ಏನು ಮನುಕುಮಾರ್ ಇದ್ದಾರೋ ಅವರು ಮತ್ತು ಏನು ಭವಾನಿ ಇದ್ದಾರೋ ಅವರಿಬ್ಬರು ಒಂದೇ ಹಳ್ಳಿ ಸೇರಿದವರು. ಸುಮಾರು ವರ್ಷದಿಂದ ಅವರಿಬ್ಬರು ಪರಿಚಯ, ಅಕ್ಕಪಕ್ಕ ಮನೆಯವರು ಮತ್ತು ಒಂದೇ ಊರಿನವರು. ಸುಮಾರು ವರ್ಷದಿಂದ ಪರಿಚಯ ಆಗ್ತಾ ಇತ್ತು. ಮತ್ತು ಒಂದು ಎಂಟು ವರ್ಷದಿಂದ ಅವರಿಬ್ಬರು ಪ್ರೀತಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗೆ ಏನು ಮನುಕುಮಾರ್ ಇದ್ದಾರೋ ಅವರು ಆ, ಪ್ರೀತಿಯನ್ನು ನಿರಾಕರಿಸಿದ್ದಾರೆ. ಅದಕ್ಕೋಸ್ಕರ ಆ, ಭವಾನಿ ಅವರು ಹಿಂಗೆ ಮಾಡಿದ್ದಾರೆ ಅಂತ ಅವ್ರ ಫ್ರೆಂಡ್ ರವಿ ಎಫ್ I R ದಾಖಲುಪಡಿಸಿರ್ತಾರೆ. ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿರೋ ಕಂಡು ಬಂದಿರೋದು ಏನಂತಂದರೆ, ಸುಮಾರು ಎಂಟು ವರ್ಷದಿಂದ ಇಬ್ಬರು ಲವ್ ಮಾಡ್ತಾ ಇರ್ತಾರೆ, ಅವ್ರ ಜೊತೆಗೆ ಇರ್ತಾರೆ. ಇತ್ತೀಚೆಗೆ ಏನು ವಿಕ್ಟಿಮ್ ಮನುಕುಮಾರ್ ಇದ್ದಾರೆ, ಅವರು ಮದುವೆ ಮಾಡಲ್ಲ ಅಂತ ಮತ್ತು ಇದು ರಿಲೇಷನ್ಶಿಪ್ಪನ್ನು ಮುಂದೆ ತಗೊಂಡು ಹೋಗಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ಈ ಭವಾನಿ ಏನಿರ್ತಾರೆ ಹಿಂಗೆ ಮಾಡಿದ್ದಾರೆ ಅಂತ ಬಂದಿದೆ. ಆದರೆ ಇದರಲ್ಲಿ ಭವಾನಿಗೆ ಬೇರೆ ರೀತಿ ಏನಾದರೂ ಹಿಂಸೆ ಮನುಕುಮಾರ್ ಕಡೆಯಿಂದ ಏನಾದ್ರು ಕೊಟ್ಟಿದ್ದಾರಾ, ಇಲ್ಲ ಈ- ಈ ರೀತಿ ಅವರೊಂದು ಕ್ರಮ ಕೈಗೊಳ್ಳೋಕ್ಕೆ ಬೇರೆ ಏನಾದ್ರು ಕಾರಣ ಇದೆ, ಭವಾನಿ ಯಾಕೆ ಹಿಂಗೆ ಮಾಡಿದ್ರು ಅಂತ ಕಾರಣಕ್ಕೋಸ್ಕರ ನಾವು ಅದನ್ನ ಬಗ್ಗೆನೂ ನಾವು ತನಿಖೆ ಮುಂದುವರಿಸ್ತೀವಿ.